ಮೊದಲಿಗೆ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೆ Catholic Sabha Mangalore Pradesh ರಿಜಿಸ್ಟರ್ಡ್ ಇದರ ವತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಸಾರ್ವಜನಿಕ ಸಂಪರ್ಕಾಧಿಕಾರಿ ಶ್ರೀ ರಾಲ್ಫಿ ಡಿಕೋಸ್ಟಾ, ನಿಕಟ ಪೂರ್ವ ಅಧ್ಯಕ್ಷ ಶ್ರೀ ಆಲ್ವಿನ್ ಡಿಸೋಜಾ, ಮಾಜಿ ಅಧ್ಯಕ್ಷರು ಶ್ರೀ ಸ್ಟ್ಯಾನಿ ಲೋಬೋ, ನಮ್ಮ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ವಿಲ್ಮಾ ಮೊಂತೇರೋ, ಅದೇ ರೀತಿ ನಮ್ಮ ಸಹ ಕಾರ್ಯದರ್ಶಿ ಆಲ್ವಿನ್ ರೊಡ್ರಿಗಸ್ ಇವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ. ಕ್ರಿಶ್ಚಿಯನ್ ಅದೇ ರೀತಿ ಅಂತರ್ಧರ್ಮೀಯ ಸಂಚಾಲಕರಾದಂಥ ಅರುಣ್ ಡಿಸೋಜರ್ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಕ್ರಿಶ್ಚಿಯನ್ ಸಮುದಾಯದಲ್ಲಿ ಸತ್ತವರನ್ನು ದಫನ ಮಾಡುವುದು ಬಹಳ ಪವಿತ್ರವಾದದ್ದು ಮತ್ತೆ ಪ್ರಾಚೀನವಾದದ್ದು. ನಮ್ಮ ಹಳೆ ಒಡಂಬಡಿಕೆ ಉತ್ಪತ್ತಿ ಗ್ರಂಥದಲ್ಲಿ 23.1 ಇದರಲ್ಲಿ ಮಣ್ಣು ಮಾಡುವುದು ಅಥವಾ ದಫನ ಮಾಡುವುದು ಎಂಬುದರ ಬಗ್ಗೆ ಉಲ್ಲೇಖವಿದೆ. ಕ್ರಿಸ್ತ ಪೂರ್ವ 1800 ಆ ಪ್ರಾಚೀನ ಕಾಲದಿಂದ ನಾವು ಅಂದ್ರೆ ಆ ವೇಳೆಯಿಂದ ಆ ಸಮಯದಿಂದ ದಫನ ಮಾಡುತ್ತಾ ಬರ್ತಾರೆ. ಕ್ರೈಸ್ತ ಧರ್ಮದವರು ಪುನರುತ್ಥಾನ ಇದರಲ್ಲಿ ನಂಬಿಕೆ ಉಳ್ಳವರು. ಆದ್ದರಿಂದ ನಮ್ಮ ಅಂದರೆ ಕ್ರೈಸ್ತ ಧರ್ಮದವರ ಶವವನ್ನು ಇಗರ್ಜಿಗೆ ಕೊಂಡು ಹೋಗಿ ಧೂಪು ಮತ್ತೆ ಪವಿತ್ರ ನೀರನ್ನು ಸಿಂಪಡಿಸಿ ಆಶೀರ್ವಾದಿಸಿ ಮತ್ತೆ ದಫನ ಮಾಡಿರ್ತಾರೆ. ಆದರೆ ಈಗಿನ ಈ ಸಮಯದಲ್ಲಿ ಕೆಲವು ದಫನ ಮಾಡುವುದರ ಬಗ್ಗೆ ಕೆಲವು ವಿಚಾರಗಳು ಬಂದವು. ಆದರೂ ನಾವು ಕ್ರೈಸ್ತ ಧರ್ಮದವರು ಯಾವ ಧರ್ಮದ ಪರವಾಗಿಯೂ ಎಲ್ಲಿ ಏನಾದರೂ ನಾವು ಪರ ಅಥವಾ ವಿರೋಧವಾಗಿ ಯಾವುದನ್ನು ಕೂಡ ನಾವು ಮಾತಾಡುವುದಿಲ್ಲ. ಆದರೆ ನಮ್ಮ ಬಗ್ಗೆ, ಕ್ರೈಸ್ತರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಬೇಸರ ಆಗ್ತದೆ. ಅದಕ್ಕಾಗಿ ನಾವು ನಿಮ್ಮನ್ನು ಎಲ್ಲ ಮಾಧ್ಯಮ ಮಿತ್ರರನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ಕರೆದಿದ್ದೇವೆ. ಮತ್ತು ಈಗ ನಮ್ಮ ಸಾರ್ವಜನಿಕ ಸಂಪರ್ಕಾಧಿಕಾರಿ ಅಂತ ಅಧಿಕಾರಿಯಾಗಿರುವ ನಮ್ಮ ರಾಲ್ಫಿ ಡಿಕೋಸ್ಟಾ ಅವರು ಇದರ ಬಗ್ಗೆ ಸಂಪೂರ್ಣ ವಿವರವನ್ನು ನಿಮಗೆ ನೀಡುವರು.
ಮಗದೊಮ್ಮೆ CatholicSabha ಅಧ್ಯಕ್ಷರಾದ ಸಂತೋಷ್ ಡಿಸೋಜರವರ ಮೂಲಕ ನಿಮಗೆಲ್ಲರಿಗೂ ಪತ್ರಕರ್ತ ದೃಶ್ಯ ಮಾಧ್ಯಮದವರಿಗೆ ನಾನು ಸ್ವಾಗತವನ್ನು ಬಯಸುತ್ತಾ, ಶ್ರೀಕೃಷ್ಣ ಜನ್ಮಾಷ್ಟಮಿ ಇವತ್ತು ಹಾಗೂ ನಿನ್ನೆ ನಡೆದಂಥ ಸ್ವಾತಂತ್ರ್ಯೋತ್ಸವ, ನಮ್ಮ ಮಾತೆ ಮರಿಯಮ್ಮನವರು ಸ್ವರ್ಗಾರೋಹಣದ ದಿವಸದ ಶುಭಾಶಯಗಳನ್ನು ನಿಮಗೆಲ್ಲರಿಗೂ ಸಲ್ಲಿಸುತ್ತಾ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆಯ ಕ್ರೈಸ್ತರು ನಾವ್ಯಾವತ್ತೂ ಶಾಂತಿ ಪ್ರಿಯರು. CatholicSabha Mangalore Pradesh ಇದರ ಅಧ್ಯಕ್ಷರಾದ ಶ್ರೀ ಸಂತೋಷ್ ಡಿಸೋಜರವರ ಮೂಲಕ ಇವತ್ತು ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಸಹೋದರ ಸಹೋದರಿಯರು ತಾವು ಆಗಮಿಸಿದ್ದೀರಿ. ನಿಮ್ಗೆಲ್ಲರಿಗೂ ನಾವು ಮಗದೊಮ್ಮೆ ಸ್ವಾಗತವನ್ನು ಬಯಸುತ್ತಾ, ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ 79ನೇ ಸ್ವಾತಂತ್ರ್ಯೋತ್ಸವ ಹಾಗೂ ನಿನ್ನೆ ನಡೆದಂತ ಮಾತೆ ಮರಿಯಮ್ಮನವರ ಸ್ವರ್ಗಾರೋಹಣದ ದಿನದ ಶುಭಾಶಯಗಳು ನಿಮಗೆಲ್ಲರನ್ನೂ ಅರ್ಪಿಸುತ್ತಾ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆಯ ನಾವು ಕ್ರೈಸ್ತ ಧರ್ಮದವರು ಶಾಂತಿ ಪ್ರಿಯರಾಗಿದ್ದು ನಮ್ಮ ಧರ್ಮವನ್ನು ಪ್ರೀತಿಸುತ್ತಾ ಇತರ ಧರ್ಮವನ್ನು ಆರೋಗ್ಯ ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಮ್ಮನ್ನಾವೇ ತೊಡಗಿಸಿಕೊಂಡು ನಾವೆಲ್ಲರೂ ಈ ಒಂದು ಭೂಮಿಯ ಈ ಸಮಾಜದ ಜನರ ಸೇವೆಯನ್ನು ಮಾಡಿಕೊಂಡು ಬಂದಿರ್ತಾ ಇದ್ದೇವೆ. ನಾವು ಯಾವತ್ತೂ ನಮ್ಮ ಧರ್ಮವನ್ನು ನಮ್ಮ ಮನೆಯಲ್ಲಿ ಹಾಗೂ ನಮ್ಮ ಚರ್ಚ್ಗಳಲ್ಲಿ ಮೀಸಲಿಟ್ಟು ಈ ಒಂದು ಪ್ರಪಂಚದಲ್ಲಿ ಯಾವುದೇ ಕ್ಷೇತ್ರದ ಬಗ್ಗೆ ಯಾವುದೇ ಒಂದು ದೇವಾಲಯ ಆಗ್ಲಿ, ಚರ್ಚ್ ಆಗ್ಲಿ, ಮಸೀದಿ ಬಗ್ಗೆ ನಾವು ಇದುವರೆಗೂ ಚಕಾರವನ್ನು ಪರವಾಗ್ಲಿ ಹಾಗೂ ವಿರೋಧವಾಗಿ ನಡೆದುಕೊಂಡು ಬಂದವರಲ್ಲ. ಇತ್ತೀಚೆಗೆ ನಾವೆಲ್ಲರೂ ಅತಿ ಪ್ರೀತಿಯಿಂದ ಕಾಣುವಂತ, ಅತಿ ಗೌರವದಿಂದ ಕಾಣುವಂತ, ನಾನೊಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದೆ. ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದಾಗ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮಗೆ ಮತ ಕೇಳಿದಂತ ಮಹಾನ್ ವ್ಯಕ್ತಿ, ನಾವೆಲ್ಲರೂ ಮೆಚ್ಚುವಂತ ನಮ್ಮ ಕ್ರೈಸ್ತ ಧರ್ಮದವರ ಆಗು ಹೋಗುಗಳಿಗೆ ನಾವು ಕರೆದಾಗ ಪ್ರೀತಿಯಿಂದ ಆಗಮಿಸಿ, ಅದು ಆ ಮರಣವಾಗ್ಲಿ ಅಥವಾ ಜನ್ಮದಿನವಾಗ್ಲಿ ಅಥವಾ ಯಾವುದೇ ಕಾರ್ಯಕ್ರಮ ಇದ್ರು ಅಲ್ಲಿ ನಾವು ಕರೆದಾಗ ನಮ್ಮೊಂದಿಗಿದ್ದು ನಮ್ಮ ಬೆನ್ನಿಗೆ ನಿಂತು ನಮ್ಮ ಕಷ್ಟದಲ್ಲಿ ನಾವೇನಾದ್ರೂ ನಮಗೆ ನಮ್ಮ ಕ್ರೈಸ್ತರಿಗೆ ಕಷ್ಟ ಬಂದಾಗ ನಮ್ಮ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಮಾಜಿ ಲೋಕಸಭಾ ಸದಸ್ಯರು, ಮಾಜಿ ಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರೆಂದು ನಾವು ಭಾವಿಸುವಂತ ಶ್ರೀ ಜನಾರ್ದನ ಪೂಜಾರಿಯವರು ಮೊನ್ನೆ ಆದಿತ್ಯವಾರದಂದು ಒಂದು ಮಾತಿನ ಭರಾಟೆಯಲ್ಲಿ ಕ್ರೈಸ್ತ ಧರ್ಮದವರು ನೀವು ನಿಮ್ಮ ಚರ್ಚಿನಲ್ಲಿ ನಿಮ್ಮ ಶವವನ್ನು ಅಂತಿಮ ಸಂಸ್ಕಾರ ಮಾಡುವುದಿಲ್ಲವೋ, ನಿಮ್ಮ ಶವವನ್ನು ನೀವು ಹೂತಿಡುವುದಿಲ್ಲವೋ ಎಂಬ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ನಮ್ಮ ಇಡೀ ಕ್ರೈಸ್ತ ಸಮಾಜದವರಿಗೆ, ನಾವು ನಿರಪರಾಧಿಗಳು, ನಾವು ಯಾವುದೇ ಧರ್ಮದವರನ್ನು ನೋಯಿಸಿದವರಲ್ಲ, ನಮ್ಮಷ್ಟಕ್ಕೆ ನಾವು ಇರುವವರು. ನಮಗೆ ಇದು ಅತೀವ ನೋವನ್ನು ಉಂಟು ಮಾಡಿದೆ. ಹಾಗೂ ಈ ಖೇದಕರ ಸಂಗತಿಯನ್ನು ನಾವು ಅತೀವ ರೀತಿಯಲ್ಲಿ CatholicSabha Mangalore Pradesh ರಿಜಿಸ್ಟರ್ಡ್ ಅಧ್ಯಕ್ಷರು ಹಾಗೂ ಸರ್ವ ಪದಾಧಿಕಾರಿಗಳು ನಾವೀಗ ಇದ್ದೇವೆ, ನಾವು ಇದನ್ನು ಖಂಡಿಸುತ್ತಿದ್ದೇವೆ. ಮರಣ ಹೊಂದಿದ ನಂತರ ನಾವು ನಮ್ಮ ಮರಣ ಹೊಂದಿದವರ ದೇಹವನ್ನು ಅತಿ ಪಾವಿತ್ರತೆ, ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ಅತಿ ಪಾವಿತ್ರತೆಯ ಭಾವನೆಯಿಂದ ನಾವು ದೈವಾಧೀನರಾಗಿದ್ದೇವೆ ಎಂದು ಸಂಬೋಧಿಸುತ್ತೇವೆ. ಹಾಗೂ ಅನಾದಿ ಕಾಲದಿಂದಲೂ ಅತಿ ಶ್ರದ್ಧಾ ಭಕ್ತಿಯಿಂದ ವಿಧಿವಿಧಾನಗಳನ್ನು ಅನುಸರಿಸಿಕೊಂಡು ಈ ಕಾರ್ಯವನ್ನು ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಈ ಎಲ್ಲಾ ಪ್ರಶ್ನೆಗಳಿಗೆ ನಾವು ಸ್ಪಷ್ಟೀಕರಣ ನೀಡಲು CatholicSabha Mangalore Pradesh ಆಶಿಸ್ತಾ ಇದೆ. ಕ್ರೈಸ್ತ ಧರ್ಮದವರು ಸಹಜ ರೀತಿಯಲ್ಲಿ ಅಥವಾ ಅನಾರೋಗ್ಯ ಪೀಡಿತರಾದಾಗ ಅಥವಾ ವಯೋಮಿತಿಯಾಗಿ ತೀರಿಕೊಂಡಾಗ ನಾವು ನಮ್ಮ ಚರ್ಚ್ ಧರ್ಮಗುರುಗಳನ್ನು ಭೇಟಿಯಾಗಿ ಅವರನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ವಿಧಿವಿಧಾನಗಳನ್ನು ನಡೆಸಿಕೊಂಡು, ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ಅದಕ್ಕೆ ಬೇಕಾದ ಏನು ನಾವು ನೀರು ಪೋಣಿಸ್ತೇವೆ ಅದನ್ನೆಲ್ಲ ಮಾಡಿಕೊಂಡು ಮೆರವಣಿಗೆಯಲ್ಲಿ ನಮ್ಮ ಚರ್ಚಿಗೆ ತಂದು ಚರ್ಚಿನಲ್ಲಿ ಪೂಜಾ ವಿಧಿಗಳನ್ನು ನಡೆಸಿ ಚರ್ಚಿನ ಹತ್ತಿರವೇ ಇರುವ ಅದಕ್ಕೆ ಅವರ ಆವರಣ ಗೋಡೆಯಲ್ಲಿರುವ ಬೆರೆಲ್ ಗ್ರೌಂಡ್ ಅಲ್ಲಿ ಸ್ಮಶಾನದಲ್ಲಿ ಈ ಹೆಣವನ್ನು, ಈ ಮೃತದೇಹವನ್ನು 6 ಅಡಿ ಆಳದಲ್ಲಿ, ನಾವು ಸಾಮಾನ್ಯವಾಗಿ ಎಲ್ಲರೂ 6 ಅಡಿ ಆಳದಲ್ಲಿ ಈ ಮೃತದೇಹವನ್ನು ಹೂಳುವುದು ಸಂಪ್ರದಾಯ. ತದನಂತರ ಮೂರನೇ ದಿವಸ, ಏಳನೇ ದಿವಸ, ತಿಂಗಳ ಹಾಗೂ ವರ್ಷದ ದಿವಸವನ್ನು ನಾವು ಪೂಜಾ ವಿಧಿಗಳನ್ನು ಚರ್ಚಿನಲ್ಲಿ ನಡೆಸಿ ಆ ಬರೇಲ್ ಗ್ರೌಂಡ್ ಅಲ್ಲಿ ಹೋಗಿ ಆ ಮೃತ ದೇಹದ ಮುಂದೆ ದೇವರ ಹತ್ರ ಇವರಿಗೆ ಸದ್ಗತಿ ಕೊಡ್ಲಿ ಎಂದು ದೇವರ ಹತ್ರ ಬೇಡಿ ನಂತರ ನಾವು ನಮ್ಮ ನಮ್ಮ ಮನೆಗೆ ತೆರಳುವುದು ಸಂಪ್ರದಾಯ. ಒಂದು ವೇಳೆ ಒಬ್ಬ ಆತ್ಮಹತ್ಯೆ ಮಾಡಿಕೊಂಡ್ರೆ ಅಥವಾ ಅಸಹಜ ರೀತಿಯಲ್ಲಿ ಆಕ್ಸಿಡೆಂಟ್ ಆಗಿ ಅಪಘಾತ ಒಳಪಟ್ಟು ಅವ ಮೃತಪಟ್ರೆ ಇವರ ದೇಹವನ್ನು ನಾವು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ತಿಳಿಸಿ ಆಸ್ಪತ್ರೆಗೆ ಕೊಂಡೋಗಿ ಅಲ್ಲಿ ಅದರ ಏನು ಕಾನೂನುಬದ್ಧವಾಗಿ ಏನೆಲ್ಲ ನಡೆಸಲಿಕ್ಕಿದೆ ಆ ಎಲ್ಲ ವಿಧಿವಿಧಾನಗಳನ್ನು ನಡೆಸಿಕೊಂಡು ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಹಾಗೂ ವೈದ್ಯರು ಹಾಗೂ ಪೊಲೀಸ್ ಇಲಾಖೆಯ ಪತ್ರವನ್ನು ಪಡೆದುಕೊಂಡು ಕಾನೂನು ರೀತಿಯಲ್ಲಿ ಅದನ್ನು ನಾವು ಚರ್ಚಿಗೆ ತಗೊಂಡೋಗಿ ಅಲ್ಲಿ ಈ ಒಂದು ವಿಧಿವಿಧಾನವನ್ನು ಮಾಡಿಕೊಂಡು ನಾವು ಅಂತಿಮ ಸಂಸ್ಕಾರವನ್ನು ಮಾಡುತ್ತಾ ಬಂದಿರ್ತೇವೆ. ಆದರೆ ನಮ್ಮ ಪ್ರಶ್ನೆ ಇವತ್ತು ಈ ಒಂದು ಶಾಂತಿ ದೂತರಾದ ನಮ್ಮ ಮೇಲೆ ಯಾಕೆ ತಾವು ಗೂಬೆ ಕೂರಿಸ್ತೀರಿ? ನಾವು ಇವತ್ತು ಬೆಳ್ತಂಗಡಿಯಲ್ಲಿ ಸಹ ನಮ್ಮ ಕ್ರೈಸ್ತರಿದ್ದಾರೆ. ನಾವು ಒಂದೇ ಒಂದು ಚಕಾರ ಎತ್ತಬಾರ್ದೆಂದು ನಾವು ನಮ್ಮ ಧರ್ಮ ಪಂಥದ ಬಿಷಪ್ ರವರು ನಮಗೆ ತಿಳಿಸಿದ ಹಾಗೆ ನಾವು ಯಾವುದೇ ಪರ ವಿರೋಧ ಹೇಳಿಕೆಯನ್ನು ಇದರ ಮುಂಚೆನೂ ಹೇಳಲಿಲ್ಲ, ಮುಂದೆಯೂ ನಾವು ಹೇಳುವವರಲ್ಲ. ನಮ್ಮ ಈ ಎಲ್ಲ ದಾಖಲೆಗಳು ಅದು ಮರಣ ಹೊಂದಲಿ, ಹುಟ್ಟುವಾಗಲೂ, ಮದುವೆ ಎಲ್ಲ ದಾಖಲೆಗಳು ನಮ್ಮ ಚರ್ಚಿನ ನಮ್ಮ ಆಫೀಸ್ ಇದೆ. ಆ ಆಫೀಸ್ನಲ್ಲಿ ಅದಕ್ಕೆ ಬೇಕಾದ ದಾಖಲೆ ಪುಸ್ತಕಗಳಿವೆ. ಈ ದಾಖಲೆ ಪುಸ್ತಕಗಳಲ್ಲಿ ನಮೂದಿಸಿ ಯಾವಾಗ ಅವ ಜನ್ಮ ಹೊಂದಿದ್ದಾನೆ ಅದನ್ನು ನೋಡಿದ್ದು ಇದೆ. ಮುಂದಿನ ದಿವಸದಲ್ಲಿ ಯಾರು ಬಂದು ಈ ಒಂದು ದಾಖಲೆಯನ್ನು ನೋಡುವುದಕ್ಕೆ ನಮ್ಮ ಯಾವುದೇ ಅಭ್ಯಂತರ ಇಲ್ಲ. ನಾವು ಈ ಭೂಮಿಯ, ಈ ನಾಡಿನ ಸಂಪ್ರದಾಯವನ್ನು ಯಾವತ್ತು ಪಾಲಿಸಿಕೊಂಡು ಬಂದವರು. ಆದ್ದರಿಂದ ನಮ್ಮ ಮೇಲೆ, ನಾವು ಶಾಂತಿ ಪ್ರಿಯರಾದ ನಮ್ಮ ಮೇಲೆ ಯಾವುದೇ ದೂರ ಹಾಕುವುದು, ಯಾವುದೇ ಮಾತನಾಡುವುದು ನಮಗೆ ಮುಂದಿನ ದಿವಸದಲ್ಲೂ ತಾವು ಮಾಡಬಾರ್ದಾಗಿ ನಿಮ್ಮಲ್ಲಿ ಕಥೋಲಿಕ್ ಸಭೆಯ ಮುಖಾಂತರ ಕೇಳಿಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ಕಳೆದ 50 ವರ್ಷದ ಹಿಂದೆ ಈ ಸಂಪ್ರದಾಯ ಇರಲಿಲ್ಲ. ಚರ್ಚಿನ ಒಳಗಡೆ ಈ ಶವ ಸಂಸ್ಕಾರ ಮಾಡುವ ರೀತಿ ಇತ್ತು. ಕಳೆದ 50 ವರ್ಷದಿಂದ ನಮ್ಮ ಪ್ರಪಂಚದಾದ್ಯಂತ ನಾವು ಈ ಶವ ಸಂಸ್ಕಾರವನ್ನು ನಮ್ಮ ಬಿಷಪ್ ರವರ ಆದೇಶದ ಮೇಲೆ ನಾವು ನಮ್ಮ ಚರ್ಚಿನ ಆವರಣ ಗೋಡೆಯಲ್ಲೇ ನಾವು ಅದರ ಒಳಗಿರುವ ಬರೇಲ್ ಗ್ರೌಂಡ್ ಅಲ್ಲೇ ನಾವು ಈ ಒಂದು ಶವ ಸಂಸ್ಕಾರವನ್ನು ಮಾಡುತ್ತಾ ಬಂದಿರ್ತೇವೆ. ಅದರಿಂದ ಮಗದೊಮ್ಮೆ ನೀವು ನಮ್ಮ ಯಾವುದೇ ಅಹವಾಲನ್ನು ತಮ್ಮ ಪತ್ರಿಕೆಯಲ್ಲಿ ಇದುವರೆಗೆ ನೀಡುತ್ತಾ ಬಂದಿದ್ದೀರಿ. ಮುಂದಿನ ದಿವಸದಲ್ಲೂ ನಮ್ಮ ಈ ಕಳಕಳಿಯನ್ನು ತಾವು ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಬೇಕು, ದೃಶ್ಯ ಮಾಧ್ಯಮದಲ್ಲಿ ಪ್ರಕಟಿಸಬೇಕಾಗಿ ನಿಮ್ಮಲ್ಲಿ ಕಥೋಲಿಕ್ ಸಭಾದ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ. ಏನಾದ್ರೂ ಕೇಳಲಿಕ್ಕಿದ್ರೆ ತಾವು ಕೇಳ್ಬೋದು.
ಇವಾಗ ನೀವು ಹೇಳ್ತಾ ಇರೋದು ಕ್ರಿಶ್ಚಿಯನ್ಸ್ ಇಲ್ಲೀಗಲ್ ಆಗಿ ಬರಿ ಮಾಡ್ತಾ ಇದ್ರು ಅಂತ ಪೂಜಾರಿ ಅವರು ಹೇಳಿದಾರಂತ ನಿಮ್ಮ ವಿಚಾರ.
ಅಲ್ಲ, ಅವರು ಯಾವ ಮಾತಿನಲ್ಲಿ ಹೇಳಿದ್ದಾರೆ ಅದು ನಮ್ಗೆ ಗೊತ್ತಿಲ್ಲ. ಆದ್ರೆ ಅವರು ಹೇಳಿದ್ದಂತೂ ಸತ್ಯ. ಅವರು ಹೇಗೆ ಹೇಳಿದ್ದಾರೆ ನಮ್ಗೆ ಗೊತ್ತಿಲ್ಲ. ಅವರು ಹೇಳಿದ್ದು ಒಂದೇ ಪ್ರಶ್ನೆ.
ಆ ವಿಡಿಯೋವನ್ನು ನೀವು ನೋಡಿದ್ದೀರಾ?
ಹೌದು, ನಾನು 10 ಬಾರಿ ವಿಡಿಯೋ ನೋಡಿದೆ, ನನ್ನ ಮೊಬೈಲ್ ಅಲ್ಲಿ ಈಗ ಇದೆ. ಅದರಲ್ಲಿ ಸ್ಪಷ್ಟವಾಗಿ ನೀವು ಏತಕ್ಕಾಗಿ ಚರ್ಚಿನಲ್ಲಿ ಈ ಹೆಣವನ್ನು ಹೂಳುತ್ತಿದ್ದೀರಿ, ಯಾಕೆ ಹೂಳುತ್ತಿದ್ದೀರೆಂಬ 2 ಲೈನ್ ಇದೆ. ಇದರ ಬಗ್ಗೆ ಬಿಟ್ಟರೆ ಬೇರೆ ಯಾವುದು ನಮ್ಮ ಕ್ರೈಸ್ತ ಸಮಾಜಕ್ಕೆ ಸಂಬಂಧಪಟ್ಟ ವಿಷಯ ಅಲ್ಲ. ಇದನ್ನು ಮಾತ್ರ ನಾವು ಖಂಡಿಸ್ತೇವೆ. ನಮಗೂ ಅವರು ಆದರ್ಶಪ್ರಾಯರೇ, ನಮ್ಗೆಲ್ಲರಿಗೂ ನೆಚ್ಚಿನ ನಾಯಕರೇ, ನಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳಿಗೆ ಸದಾ ಸ್ಪಂದಿಸಿದವರು. ಇವತ್ತು ಹೇಗೆ ಅದನ್ನು ಮಾತನಾಡಿದರೆ ಅದು ನಮ್ಗೆ ಗೊತ್ತಿಲ್ಲ. ಬೇರೆ ಏನಾದ್ರೂ ಕೇಳಲಿಕ್ಕಿದ್ರೆ ಕೇಳ್ಬೋದು. ಎಸ್, ಕೇಳಿ.
ಸರ್, ನಿಮ್ದು ಈಗ ನ್ಯೂಟ್ರಲ್ ಪಾಲಿಸಿ ಇದೆ ಅಲ್ಲ, ಪರ ವಿರೋಧ ಯಾರಿಗೂ?
ನಾವು ಯಾವುದೇ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭಾ ಸದಸ್ಯರಾದಾಗ ನಾವು ನಮ್ಮ ಡಯಾಸಿಸ್ಗೆ ಅವರನ್ನು ಕರೆದು ಅತಿ ಸಂತೋಷದಿಂದ ಅವರನ್ನು ನಾವು ಸನ್ಮಾನಿಸಿದ್ದೂ ಇದೆ. ಅದರಿಂದ ನಾವು ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟವರಲ್ಲ, ಯಾವುದೇ ಒಂದು ವಿಚಾರದಲ್ಲಿ ಪರ ವಿರೋಧ ನಾವಿಲ್ಲ. ನಾವು ಏನು ಕಾನೂನಿದೆ, ಸರ್ಕಾರ ಇದೆ, ಅದನ್ನು ನಾವು ಗೌರವಿಸುವವರು. ಅದು SIT ನೇಮಿಸಿದೆ, ಅದು ಏನು ಮಾಡಿದ್ರು ಆ ಸರ್ಕಾರ ನ್ಯಾಯಾಲಯ ಇದೆ, ನಾವು ಅದಕ್ಕೆ ಕೈ ಹಾಕುವವರೇ ಅಲ್ಲ. ಮುಂದೇನೂ ಹಾಕ್ಲಿಲ್ಲ, ಹಿಂದೆಯೂ ಹಾಕುದಿಲ್ಲ, ಮುಂದೆಯೂ ಹಾಕುದಿಲ್ಲ.
ಇದು ಧರ್ಮಸ್ಥಳ ವಿಚಾರಕ್ಕೆ ಅಲ್ಲ, ಎಲ್ಲ ವಿಷಯಕ್ಕೂ ಸೇರಿ?
ಯಾವುದೇ ವಿಷಯದಲ್ಲಿ ನಾವು ಕ್ರೈಸ್ತ ಧರ್ಮದವರು ದಾಖಲೆಯಲ್ಲಿ ಇಲ್ಲ. ಇದುವರೆಗೆ ಯಾವುದೇ ಒಂದು ವಿಚಾರದಲ್ಲಿ ನಾವು ಮಾತನಾಡಿದ್ದು ಇದುವರೆಗೆ ದಾಖಲೆಯಲ್ಲೇ ಇಲ್ಲ. ನಾವು ಸ್ಪಷ್ಟವಾಗಿ ಹೇಳ್ಬೋದು. ಬೇರೆ ಕೇಳಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಶ್ರೀ ವಿಲ್ಮಾರ್ ಮೊಂತೇರವರಿದ್ದಾರೆ, ಅವರು ಧನ್ಯವಾದವನ್ನು ನೀಡ್ತಾರೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ CatholicSabha ಅಧ್ಯಕ್ಷರಾದ ಶ್ರೀ ಸಂತೋಷ್ ಡಿಸೋಜರ್ ಅವರಿಗೆ, ಸಾರ್ವಜನಿಕ ಸಂಪರ್ಕಾಧಿಕಾರಿ ಅವರಾದ ಶ್ರೀ ಪಾವುಲ್ ರೋಲ್ಫಿ ಡಿಕೋಸ್ತಾ ಇವರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಇಲ್ಲಿ ನೆರೆದ ನೆಚ್ಚಿನ ಮಾಧ್ಯಮ ಮಿತ್ರರವರಿಗೆ ಎಲ್ಲರಿಗೂ ಧನ್ಯವಾದಗಳು.